ವಾಗೀಶಾಯ ಸರಸ್ವತ್ಯೈ ಪಾರ್ವತ್ಯೈ ಗುರವೇ ನಮಃ. ದಕ್ಷಿಣಾಮೂರ್ತಯೇ ಚೈವ ಸರ್ವಕಾರ್ಯಾರ್ಥಸಿದ್ಧಯೇ. ದಕ್ಷಿಣಾಮೂರ್ತಯೇ ಚೈವ ಸರ್ವಕಾರ್ಯಾರ್ಥಸಿದ್ಧಯೇ. ಅರರ ನಿನ್ನಯ ಮಹಿಮೆಯನು ಪೊಗಳಲಳವಲ್ಲ, ಅರರೆ ನಿನ್ನಯ ಮಹಿಮೆಯನು ಪೊಗಳಲಳವೋ, ಧರಣಿಯನು ಪತ್ತಿರ್ತ ಶೇಷಗರೆದು ಹರನ ಸುಕುಮಾರ ಸಕಲಾಗಮಕ್ಕೆ ಸಾಕಾರ, ಧರೆಯುಳು ವಿಶೇಷ ಮದ ಪೂರ ವಿಘ್ನೇಶ ದೇವ ಜಗದೀಶ. ಮುದದಿಂದ ನಿನ್ನ ಅಯ್ಯ ತಾತ ತಾತಯ್ಯ ತಾತ ಅಯ್ಯ ತಾತ ತಾತಯ್ಯ ತಾತ. ಇಂದಿರಗೆ ತಲೆವಾಗಿ ಪರಮಾನಂದ ಭಕ್ತಿಯೊಳಜನ ಧ್ಯಾನಿಸಿ ವಂದಿಸುವೆ ಶಾರದಿಗೆ ಶಕ್ರಾದ್ಯವರರಿಂಗಿರಗಿ ನಾಂದಿಯುಳುವರ ವ್ಯಾಸ ಮುನಿ ಪದ ದ್ವಂದ್ವಗಾನತನಾಗಿ ಕವಿಗಳ ಸಂದಡಿಗೆ ಬಲವನ್ನು ಬೇಡುವೆನಿ ಕಥಾಮೃತವ. ತೈ ತೈ ತತ್ತಿನ ತತ್ತಿನ ತಾತೈ ತತ್ತಿನ ತೇ.
ಧಾರಿಣಿ ದೂರ ಅಗ್ರಹಾರವ, ಧಾರಿಣಿ ದೂರ ಅಗ್ರಹಾರವ, ಧಾರಿಣಿ ದೂರ ಅಗ್ರಹಾರವ ಸೂರೆಗೊಳ್ಳುತ್ತೀಯ ಅಗ್ರಹಾರವ ಸೂರೆಗೊಳ್ಳುತ್ತೀಯ ತಸ್ಕರರ ಯಮನೂರ ಅಂದಿದೆ ಸೂರೆಗೊಳ್ಳುತ್ತೀಯ ತಸ್ಕರರ ಯಮನೂರ ಅಂದಿದೆ. ಬಳಿಕ ರವಿ ಉದಯದಲ್ಲಿ, ಬಳಿಕ ರವಿ ಉದಯದಲ್ಲಿ, ರವಿ ಉದಯದಲ್ಲಿ ಫಲಗುಣನೋ ಫಲಗುಣನೋ. ಬಳಿಕ ರವಿ ಉದಯದಲ್ಲಿ ಫಲಗುಣನೋ. ಆ
ಜಗದ್ರಕ್ಷಕ ನೀನೇ ರಕ್ಷಿಸು. ಗೋಬ್ರಾಹ್ಮಣ ಹಿತ ದೇವಾಯ, ಗೋಬ್ರಾಹ್ಮಣ ಹಿತಾಯ, ಇದನ್ನೇ ನಮ್ಮ ಬದುಕಿನ ಜೀವಾಳವಾಗಿಸಿಕೊಂಡು ಈ ಪಾಂಡವರು ಬದುಕಿದವರು. ಅಂದೊಂದು ಕಾಲ ಸಂಜೆಯ ಹೊತ್ತು, ಮುತ್ಸಂಜೆಯ ಹೊತ್ತಿನಲ್ಲಿ ಅಗ್ರಹಾರದ ಬ್ರಾಹ್ಮಣರು ನನ್ನ ಬಳಿಗೆ ಓಡಾಡಿ ಬಂದು ಆರ್ತರಾಗಿ ದೈನ್ಯವಾದಂತಹ ಸ್ಥಿತಿಯಲ್ಲಿ ಬೇಡಿಕೊಂಡಿದ್ದು ಹೌದು.
ತಮ್ಮ ಅಗ್ರಹಾರಕ್ಕೆ ಯಾರೋ ಕಳ್ಳರ ಪಡೆಯವರು ಬಂದು ನುಗ್ಗಿ ತಮ್ಮ ಗೋಹುಗಳನ್ನ ಅಪಹರಿಸುತ್ತಾ ಇದ್ದಾರೆ ಎಂಬ ವಾರ್ತೆಯನ್ನ ಕೇಳಿದಂತಹ ಈ ಪಾರ್ಥ ಸುಮ್ಮನೆ ಕುಳಿತುಕೊಳ್ಳುವುದಕ್ಕೆ ಸಾಧ್ಯವೇ?
ಹ್ಮ್ ಹ್ಮ್ ಹಾ ಹಾ ಓಹೋ ಹ್ಮ್ ಅಲ್ವಾ?
ಗೋ ಬ್ರಾಹ್ಮಣರನ್ನ ರಕ್ಷಿಸುವುದು ನಮಗೆ ಆದ್ಯವಾದ ಕರ್ತವ್ಯ ಎನ್ನುವುದಾಗಿ ಭಾವಿಸಿ ಅಲ್ಲಿಂದ ಹೊರಟು ಬಂದಿದ್ದು ಹೌದು.
ಹ್ಮ್ ಹ್ಮ್ ಹಾ
ಬೇಕಾದಂತಹ ಕೈದುಗಳನ್ನು ಸೇರಿಸುವುದಕ್ಕೆ ಅಣ್ಣನ ಶಯಾಗಾರವನ್ನ ದಾಟಿಯೇ ಪಡೆದುಕೊಂಡೆ.
ಹಾ ದಾಟಿ ಹ್ಮ್
ಅಲ್ಲಿರುವಂತಹ ಅಗ್ರಹಾರದ ಕಳ್ಳರನ್ನ ದುಷ್ಕರರನ್ನ ಸದೆಬಡಿದು
ಹ್ಮ್ ಗೋಕಳ್ಳರನ್ನ ಸದೆ ಬಡಿದ್ರಿ.
ಹಾ ಬಂದೆ.
ಹ್ಮ್
ಬಂದಲ್ಲಿಗೆ ಆಗ ನೆನಪಾಗಿದ್ದು ನೋಡಿ, ನಾವು ಮಾಡಿಕೊಂಡಂತಹ ಒಡಂಬಡಿಕೆ, ದ್ರೌಪದಿಯ ವಿಚಾರದಲ್ಲಿ ನಾವು ಕಂಡುಕೊಂಡಂತಹ ನಿಯಮಗಳು, ಪ್ರತಿ ವರ್ಷ ಒಬ್ಬರಂತೆ ಸಂಸಾರವನ್ನ ನಡೆಸಬೇಕು.
ಹಾ ಏನು? ಹಾ ಹ್ಮ್ ಹಾ ಓ ಹಾ
ಒಂದೊಮ್ಮೆ ಬೇರೊಬ್ಬನು ಅವನ ಏಕಾಂತಕ್ಕೆ ಭಂಗವನ್ನ ತಂದ್ರೆ ಹನ್ನೆರಡು ವರ್ಷಗಳ ಕಾಲ ತೀರ್ಥಯಾತ್ರೆಯನ್ನ ಮಾಡಬೇಕು.
ಹಾ ಹ್ಮ್ ಓ
ಈ ನಿಯಮವನ್ನ ಅಣ್ಣನ ಅಣ್ಣನಿಗೆ ನೆನಪು ಮಾಡಿಕೊಟ್ಟದ ಹೌದು.
ಹಾ
ಆದರೆ ಅಣ್ಣ ಹೇಳಿದ್ದು ಹನ್ನೆರಡು ವರ್ಷವಲ್ಲ ಬೇಡ, ಕೇವಲ ಒಂದು ವರ್ಷ ತಿರುಗಾಟವನ್ನ ಮಾಡು, ಭರತಖಂಡದ ಅನೇಕ ತೀರ್ಥಕ್ಷೇತ್ರಗಳನ್ನ ಸಂದರ್ಶಿಸಿ ಬಾ ಎನ್ನುವುದಾಗಿ ಹರಸಿ ಕಳುಹಿಸಿದ.
ಏನು? ಹಾ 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 ಹ್ಮ್ ಓ ಹ್ಮ್
ಅಣ್ಣನಿಂದ ಬೆಳ್ಗ ಬೀಳ್ಗೊಡೆಗೊಂಡು ಆಶೀರ್ವಾದವನ್ನ ಪಡೆದುಕೊಂಡು ಹೊರಟಿದ್ದೇನೆ.
ಹ್ಮ್ ಹ್ಮ್
ಇಂದ್ರಪ್ರಸ್ಥದ ಉತ್ತರ ಕಡೆಗಾಗಿ ತೆರಳಿ ಬಿಡುತ್ತೇನೆ, ನೋಡೋಣ.
ಸಾರಿ ಗಂಗೆಯ ಮೇಲೆ ಶೇಷಕುಮಾರಿ ಲೋಪಿಯರೊಳಿಸಿ
ಸಾರಿ ಗಂಗೆ
ಗಂಗೆಯ ಮೇಲೆ ಶೇಷಕುಮಾರಿ ಲೂಪಿಯನ್ನೊಲಿಸಿ ಅವಳಲ್ಲಿ ಚಾರುಸುತನನು ಪಡೆದು ಅವಳಲ್ಲಿ ಚಾರುಸುತನನು ಪಡೆದು ಮುಂದಕ್ಕೆ ತೆರಳ್ದ ಒಲವಿನಲಿ. ಆ ಆ ಆ
ಇಂದ್ರಪ್ರಸ್ಥದ ಉತ್ತರಕ್ಕೆ ತೆರಳಿದಂತಹ ನಾನು ಗಂಗೆಯನ್ನ ಸೇರಿದೆ.
ಹ್ಮ್
ನಮ್ಮ ಜೀವನದ ಪಾಪಗಳನ್ನ ಕಳೆಯಬೇಕು ಎನ್ನುವ ಉದ್ದೇಶದಿಂದ ಗಂಗೆಯಲ್ಲಿ ಮುಳುಗಿದಾಗ ಎಂತಹ ವಿಚಿತ್ರವೊಂದನ್ನ ಕಂಡೆ.
ಏನು ವಿಚಿತ್ರ?
ನನ್ನ ದೇಹವನ್ನ ಸರ್ಪಗಳು ಸುತ್ತುವರೆದು ನನ್ನನ್ನ ಬಂಧಿತವನ್ನಾಗಿಸಿಕೊಂಡು ನಾಗಲೋಕಕ್ಕೆ ಕರೆದುಕೊಂಡು ಹೋಗಿದ್ದು ಹೌದು.
ಓ
ಯಾಕೆ ಎಂಬ ವಿಚಾರವನ್ನ ಕೇಳುವಾಗ ಕೊನೆಗೆ ತಿಳಿದಿದ್ದು ಸತ್ಯ. ಉಲೂಪಿ ಎನ್ನುವಂತಹ ನಾಗಕನ್ಯೆ ಈ ಅರ್ಜುನನನ್ನು ಬಯಸಿದ್ದಾಳಂತೆ.
ಓ
ನನ್ನಿಂದಲೇ ಪುತ್ರರತ್ನವನ್ನ ಪಡೆಯಬೇಕು ಎಂಬ ಆಸೆಯಿಂದ ನನ್ನನ್ನ ಬಂಧಿಸಿ ನಾಗಲೋಕಕ್ಕೆ ಕರೆದು ಕರೆದಿದ್ದು ಸತ್ಯ. ಅವಳಿಗೆ ಅವಳ ಬಯಕೆಯಂತೆ ಪುತ್ರ ರತ್ನವನ್ನ ಕರುಣಿಸಿದ್ದೇನೆ. ಮತ್ತೆ ಅಲ್ಲಿಂದ ನಾಗಲೋಕದಿಂದ ಭೂಲೋಕಕ್ಕೆ ಬಂದಿದ್ದೇನೆ. ನೋಡೋಣ, ಇನ್ನೂ ಕೂಡ ಹಲವು ತೀರ್ಥಕ್ಷೇತ್ರಗಳನ್ನ ಸಂದರ್ಶಿಸುವ ವಿಚಾರ ಇದೆ. ದಕ್ಷಿಣಕ್ಕೆ ತೆರಳುತ್ತೇನೆ.
ಪಾರ್ಥಿವ ಪಾರ್ಥಿವ ಬಳಿಕ ಅಲ್ಲಲ್ಲಿರುವ ಬಳಿಕ ಅಲ್ಲಲ್ಲಿರುವ ತೀರ್ಥ ತೀರ್ಥಂಗ ತೀರ್ಥ ಇರುವ ತೀರ್ಥ ತೀರ್ಥಂಗ ಎಲ್ಲರೇ ಇರುವ ತೀರ್ಥ ತೀರ್ಥ ಎಲ್ಲರಲ್ಲಿ ಅತ್ತಿಯಲ್ಲಿ ಮಿಂದು ತಾನೈ ತಂದು ನೋಡಿದನು. ಅತ್ತಿಯಲ್ಲಿ ಮಿಂದು ಅತ್ತಿಯಲ್ಲಿ ಮಿಂದು ತಾನೈತಂದು ನೋಡಿದನು ನೋಡಿದನು ಐತಂದು ನೋಡಿದನು ಪಾರ್ಥನುರೆ ಸೇತು ಬಂದವನು, ಪಾರ್ಥನುರೆ ಸೇತು ಬಂದವನು.
ಏನದು?
ಅತ್ತಿಯಲ್ಲಿ ಮಿಂದು ಐತಂದು ನೋಡಿದನು, ಪಾರ್ಥನುರೆ ಸೇತು ಬಂದವನು.
ಆಹಾ ಆಹಾ ಆಹಾ, ಎಂತಹ ಸುಂದರವಾದಂತಹ ಭವ್ಯವಾದಂತಹ ಪ್ರದೇಶವನ್ನ ಈ ಹೊತ್ತು ನಾನು ನೋಡುತ್ತಾ ಇದ್ದೇನೆ.
ಹ್ಮ್ ಹ್ಮ್ ಹ್ಮ್
ಉತ್ತರದಿಂದ ದಕ್ಷಿಣದ ತುರಿಗ ತುದಿಗಾಗಿ ಈ ಹೊತ್ತು ನಾನು ಬಂದವ ನೋಡ್ತಾ ಇದ್ದೇನೆ.
ಏನು?
ಮೂರು ಸಮುದ್ರಗಳು ಒಂದಾಗುವಂತಹ ಪುಣ್ಯಕ್ಷೇತ್ರ ಇದಲ್ಲವೇ ರಾಮೇಶ್ವರ.
ಹ್ಮ್ ಹ್ಮ್ ಆ
ರಾಮ ಹಾಗೂ ಈಶ್ವರರು ಒಂದಾದಂತಹ ಕ್ಷೇತ್ರ, ಸಂಧಿಸಿದಂತಹ ಕ್ಷೇತ್ರ.
ಹ್ಮ್ ಹ್ಮ್
ಎಂತಹ ಭಕ್ತಿ ಭಾವ! ಎಲ್ಲೂ ಕೂಡ ಹರಿಹರರಲ್ಲಿ ಭೇದವನ್ನ ತೋರಿದ್ದಿಲ್ಲ.
ಹ್ಮ್
ಕೇವಲ ಭಕ್ತಿ ಎಂಬ ಮಾಧ್ಯಮವನ್ನೇ ಮುಂದಾಗಿಸಿಕೊಂಡು ಭಕ್ತಿಯನ್ನ ಸಮರ್ಪಿಸುತ್ತಾ ಬರುತ್ತಾ ಇದ್ದಾರೆ.
ಹ್ಮ್
ಇವರನ್ನೆಲ್ಲ ಕಾಣುವಾಗ ಮನಸ್ಸಿಗೆ ಎಲ್ಲಿಲ್ಲದಂತಹ ಆನಂದ.
ಹ್ಮ್ ಓ
ಉತ್ತರದ ಸಂಸ್ಕೃತಿಗೂ ಈ ದಕ್ಷಿಣದ ಸಂಸ್ಕೃತಿಗೂ ಆಹಾರ ವಿಹಾರ ಎಲ್ಲವೂ ಕೂಡ ಬಗೆ ಬಗೆ ಎನ್ನುವುದು ಈಗಾಗಲೇ ನನಗೆ ಸ್ಪಷ್ಟವಾಗಿದೆ.
ಆ ಹ್ಮ್ ಆ ಓ
ಕಾಣುತ್ತಿರುವಂತಹ ಶಿವದೇವರಿಗೆ ಪೂಜೆಯನ್ನ ಮಾಡಿ ಮಾಡಿ ಮಾಡಿದ್ದಾಗಿದೆ.
ಆ ಆ
ಯಾರೋ ಹೇಳುತ್ತಾ ಇದ್ದಾರಲ್ಲ, ರಾಮ ತನ್ನ ಮಡದಿಯಾದಂತಹ ಸೀತಾಮಾತೆಯನ್ನ ತರುವುದಕ್ಕಾಗಿ ಲಂಕೆಗೆ ಸೇತುವೆಯೆಂಬ ನಿರ್ಮಿ ನಿರ್ಮಿಸಿದ್ದಾನೆ.
ಏನಂತೆ? ಹ್ಮ್ ಹ
ಬಹುಶಃ ಇಲ್ಲೇ ಎಲ್ಲೋ ಹತ್ತಿರದಲ್ಲಿ ಇರಬೇಕು.
ಆ ಹ್ಮ್
ನೋಡೋಣ, ಅದನ್ನ ಹುಡುಕುತ್ತಾ ಹುಡುಕುತ್ತಾ ಮುಂದುವರಿತೇನೆ.
ರಾಮಾಯ ರಾಮಭದ್ರಾಯ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ರಾಮ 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 ರಘೋತ್ತಮ ರಾಮ ರಮಾಕಾಂತ ರಾಮ ರಾಮ ರಘೋತ್ತಮ ರಾಮ ರಘೋತ್ತಮ ರಾಮ ರಾಮ ರಮಾಕಾಂತ ರಾಮ ರಘೋತ್ತಮ ರಾಮ ರಮಾಕಾಂತ ರಾಮ ಸರೋಜಾಕ್ಷ ರಾಮ ಸರೋಜಾಕ್ಷ ರಾಮ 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 ಸದಾನಂದ ರಾಮ ಸದಾನಂದ ರಾಮ ರಾಮ ರಾಮ. ಸರೋಜಾಕ್ಷ ರಾಮ ರಾಮ ಸರೋಜಾಕ್ಷ ರಾಮ ಸದಾನಂದ ರಾಮ.
ಸದಾನಂದ ಸದಾನಂದ ರಾಮ ಸರೋಜಾಕ್ಷ ರಾಮ ಸದಾನಂದ ರಾಮ. ರಾಮ ರಾಮ ಜಯ ರಾಜ ರಾಮ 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 ಜಯ ಸೀತಾ ರಾಮ ಜಯ ಜಯ ರಾಮ ಶ್ರೀರಾಮ ಜಯ ಜಯ ರಾಮ ಸೀತಾ ರಾಮ ರಾಮ
ರಾಮ ರಾಮ ರಾಮ. ಶ್ರೀರಾಮಂ ದಿವಿಜೇಂದ್ರ ವಂದಿತ ಪದಂ ಸೀತಾ ಮನೋಹ್ಲಾದಕಂ ಕಾರುಣ್ಯಾಮುದಿ ಭಕ್ತವತ್ಸಲ ಹರಿಂ ಸೌಮಿತ್ರಿ ಸಂಸೇವಿತಂ ಮಾರೀಚಾದಿ ಸಮಸ್ತ ದೈತ್ಯ ಮಥನಂ ಸುಗ್ರೀವ ಸಂರಕ್ಷಣಂ ವೀರಂ ಪಾವನ ಪುಣ್ಯ ನಾಮಚರಿತಂ ಒಂದೇ ಸದಾ ರಾಘವಂ ರಾಮ ರಾಮ.
ಹ್ಮ್
ನಿನ್ನ ಅಡಿದಾರವಿಂದಗಳಿಗೆ ಇಗೋ ನಿನ್ನ ಬಂಟನಾದಂತಹ ಹನುಮನ ಸಾಷ್ಟಾಂಗ ಪ್ರಣಾಮಗಳು ಸ್ವಾಮಿ, ಸಾಷ್ಟಾಂಗ ಪ್ರಣಾಮಗಳು. ರಾಮ, ಈ ಬದುಕಿನಲ್ಲಿ ರಾಮನ ಸೇವೆಯೇ ಪರಮಧರ್ಮ ಎನ್ನುವುದಾಗಿ ಭಾವಿಸಿಕೊಂಡು ಅದನ್ನೇ ಬದುಕಿನಲ್ಲಿ ಅಳವಡಿಸಿಕೊಂಡು ಅನವರತವೂ ನಿನ್ನ ಸೇವೆಯಲ್ಲಿ ನಿರತರಾದವರು ನಾವು. ಈ ಲೋಕದಲ್ಲಿ ವಾನರರಿಗೂ ಒಂದು ಸತ್ವವಿದೆ ಎಂದು ತೋರಿಸಿಕೊಟ್ಟವನಲ್ಲವೇ ನೀನು? ಅದೊಂದು ದಿನ ಸೀತಾಮಾತೆಯನ್ನ ರಾವಣ ಕದ್ದೊಯ್ದಂತಹ ಸಂದರ್ಭ, ಸೀತಾನ್ವೇಷಣೆಯ ನಿಮಿತ್ತ ನಮ್ಮನ್ನ ಕರೆದು ನಿನ್ನ ಕೈಯಲ್ಲಿರುವಂತಹ ಮುದ್ರೆ ಉಂಗುರವನ್ನು ಕೊಟ್ಟು ಸೀತೆಯದಾದಂತಹ ಕುರುಹುಗಳನ್ನಾರುಹಿ ಸೀತಾನ್ವೇಷಣೆಗೆ ಕಳುಹಿಕೊಟ್ಟವನಲ್ಲವೇ? ನಂತರ ಶತಯೋಜನ ವಿಸ್ತೀರ್ಣವಾದಂತಹ ಅಂಬುದಿಗೆ ಸೇತುವೆಯನ್ನು ಬಲಿಯುವುದರ ಮೂಲಕವಾಗಿ ಲಂಕೆಯನ್ನ ಸೇರಿ ರಾವಣಾದಿ ದುಷ್ಟ ಖಳರ ಹನನವನ್ನ ಮಾಡುವುದರ ಮೂಲಕವಾಗಿ ಸೀತೆಯನ್ನ ಮರಳಿ ತಂದವನಲ್ಲವೇ? ಹೀಗೆ ಹನ್ನೊಂದು ಸಹಸ್ರ ವರ್ಷಗಳು ಕಳೆದ ನಂತರ ರಾಮ ನಿರ್ಯಾಣದ ಸಂದರ್ಭ, ಮಗನೇ ಹನುಮ ಹೀಗೆ ಬಾ, ನನ್ನ ರಾಮಾವತಾರವನ್ನು ಪೂರ್ಣಗೊಳಿಸುವಂತಹ ಕಾಲ ಸನ್ನಿಹಿತವಾಗಿದೆ ಎಂದಾಗ, ರಾಮ ನಾನು ನಿಮ್ಮೊಂದಿಗೆ ಬರುತ್ತೇವೆ, ನಮ್ಮನ್ನು ಕರೆದುಕೊಂಡು ಹೋಗು ಎಂದು ಹೇಳಿದ ಕ್ಷಣದಲ್ಲಿ, ಮಗನೇ ಚಿರಂಜೀವಿತ್ವ ಎನ್ನುವುದು ನಾನಾಗಿ ನಿನಗೆ ಕೊಟ್ಟಂತಹ ವರ. ಹಾಗಿರುವಾಗ ನನ್ನ ವರದ ವಿರುದ್ಧವಾಗಿ ಹೋಗುವುದಕ್ಕೆ ಸಾಧ್ಯವೇ ಹೇಳು? ಆದರೆ ಯೋಚಿಸುವುದು ಬೇಡ. ಯುಗ ಯುಗಗಳಲ್ಲಿ ಬಗೆ ಬಗೆಯ ಅವತಾರವನ್ನು ಎತ್ತುವುದರ ಮೂಲಕವಾಗಿ ನಿನಗೆ ಮಾತ್ರ ರಾಮನಾಗಿ ದರ್ಶನವನ್ನು ನೀಡುತ್ತೇನೆ ಎನ್ನುವ ಆಡಿದಂತಹ ಮಾತು ಈಗಲೂ ನಾನು ನೆನಪಿಸಿಕೊಳ್ತಾ ಇರ್ತೇನೆ. ಎಷ್ಟು ಕಾಲ ಕಳೆದು ಹೋಯಿತು. ಕೆಲವರು ಹೇಳ್ತಾರೆ ಯುಗ ಬದಲಾಗಿ ಹೋಯಿತು ಎನ್ನುವುದಾಗಿ. ರಾಮ, ನಿನ್ನನ್ನೇ ಸ್ಮರಿಸುತ್ತಾ ಅನುದಿನ ಅನುಕಾಲವನ್ನು ಕಳೆಯುತ್ತಿದ್ದಂತಹ ಸಂದರ್ಭ ಬದರಿಕಾಶ್ರಮದಲ್ಲಿದ್ದವ ನಾನು. ಆದರೆ ನಾರದರೇ ಆಡಿದಂತಹ ಮಾತು, ರಾಮದರ್ಶನ ಎನ್ನುವುದು ನಿನಗೆ ಬದರಿಕಾಶ್ರಮದಲ್ಲಾಗುವುದಿಲ್ಲ, ಹೋಗಬೇಕಾದ್ದು ರಾಮ ರಾಮೇಶ್ವರಕ್ಕೆ, ಧನುಷ್ಕೋಟಿಗೆ ಎನ್ನುವುದಾಗಿ. ಆ ಮಾತನ್ನ ಕೇಳಿದ ಕ್ಷಣದಲ್ಲಿ ಅರೆ ಘಳಿಗೆ ಅಲ್ಲಿ ನಿಲ್ಲದೆ ನೇರವಾಗಿ ಬಂದು ಸೇರಿದ್ದೇನೆ ಧನುಷ್ಕೋಟಿಯನ್ನ. ರಾಮ, ಇಂದು ಅಲ್ಲ ನಾಳೆ ನಿನ್ನ ದರ್ಶನವಾಗುತ್ತದೆ ಎನ್ನುವುದಾಗಿ ಭಾವಿಸಿಕೊಂಡು ನಿನ್ನದಲ್ಲಿಯೇ ನಿನ್ನ ನಾಮದಲ್ಲಿಯೇ ಧ್ಯಾನಾಸಕ್ತನಾಗ್ತೇನಂತೆ, ಧ್ಯಾನಾಸಕ್ತನಾಗ್ತೇನಂತೆ. ರಾಮ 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 ರಾಮ.
ಬಂದಲ್ಲಿ ರಘುವರ್ಯನಿಂದ ರಚಿಸಿದ, ಬಂದಲ್ಲಿ ರಘುವರ್ಯನಿಂದ ರಚಿಸಿದ ಸೇತು ಬಂಧವನು ಕಂಡು ಸುನಗುತ್ತ, ಸೇತು ಬಂಧವನು ಕಂಡು ನಗು ನಗು.